ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರ ಗುಣ ಸ್ವಭಾವಗಳು ಮತ್ತು ಅವರಿಗೆ ಆಗಲಿರುವಂತಹ ಯೋಗಗಳು ಮತ್ತು ಅವರು ತಮ್ಮ ಜೀವನದಲ್ಲಿ ಮಾಡಿಕೊಳ್ಬೇಕಾಗಿರುವಂತಹ ಪರಿಹಾರಗಳು ಮತ್ತು ಈ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯಲ್ಲಿ ಅವರಿಗೆ ಆಗುವಂತಹ ಶುಭ ಅಶುಭ ಫಲಿತಗಳ ಬಗ್ಗೆ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರ ಅಂದರೆ ಇದು ಈ ನಕ್ಷತ್ರಕ್ಕೆ ಅಧಿದೇವತೆ ನಾಗದೇವತೆಯಾಗಿರ್ತಾರೆ. ಈ ನಕ್ಷತ್ರಾಧಿಪತಿ ಬುಧ ಆಗಿರ್ತಾನೆ. ನ ರಾಶ್ಯ ಈ ರಾಶಿ ಬಂದು ಕಟಕ ರಾಶಿ ಆಗಿರೋದ್ರಿಂದ ರಾಶ್ಯಾಧಿಪತಿ ಚಂದ್ರನಾಗಿರ್ತಾನೆ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರು ಈ ಬುಧ ಮತ್ತು ಚಂದ್ರನಿಗೆ ಸಪ್ಪ ಸಂಬಂಧಪಟ್ಟಿರುವಂತಹ ಗುಣಗಳನ್ನು ಹೊಂದಿರ್ತಾರೆ ಮತ್ತು ಹಾವಿಗೆ ಸಂಬಂಧಪಟ್ಟಿರುವಂತಹ, ಸರ್ಪಕ್ಕೆ ಸಂಬಂಧಪಟ್ಟಿರುವಂತಹ ಅನ್ನ ಹೊಂದಿರ್ತಾರೆ. ಇವ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಕಾಲಸರ್ಪದೋಷದಲ್ಲಿ, ಅರ್ಧಕಾಲ ಸರ್ಪದೋಷದಲ್ಲಿ ಜನಿಸುವುದಕ್ಕೆ ಕಾರಣವಾಗಿರುತ್ತೆ. ಇನ್ನ ಈ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಒಂದೊಂದೇ ಪಾದವನ್ನು ನೋಡ್ಕೊಂಡು ಹೋದ್ರೆ, ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದಂತಹ ಜಾತಕರಿಗೆ ನಕ್ಷತ್ರ ಶಾಂತಿ ಮಾಡಿಸುವುದು ಅತ್ಯುತ್ತಮ ಉತ್ತಮ ಅಂತ ಹೇಳಿ. ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಗುರು ಬಂದು ದೈವ ಆಗಿರ್ತಾನೆ. ಗುರು ಪಾಲನೆಯಲ್ಲಿ ಈ ಮೊದಲನೇ ಪಾದ ಇರುತ್ತೆ. ತುಂಬಾ ಧೈರ್ಯವಂತರಾಗಿರ್ತಾರೆ ಮತ್ತು ಸತ್ಯವಂತರಾಗಿರ್ತಾರೆ. ನಿಜ ಮತ್ತು ಧೈರ್ಯ ಹೇಳೋದ್ರಲ್ಲಿ ಆಗಲಿ, ಸತ್ಯಕ್ಕೋಸ್ಕರ ನಿಲ್ಬಡೋದು ನಿನ್ ನಿಲ್ಲೋದಾಗಲಿ, ಧರ್ಮಕ್ಕೋಸ್ಕರ ನಿಂತ್ಕೊಳ್ಳೋದ್ರಾಗಲಿ ಒಳ್ಳೆ ಬುದ್ಧಿವಂತರಾಗಿರ್ತಾರೆ. ಒಳ್ಳೆ ತಿಳುವಳಿಕೆ ಇರುವಂತಹ ಈ ಜಾತಕರಾಗಿರ್ತಾರೆ ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ಅವರು. ಇನ್ನು ಎರಡನೇ ಪಾದದಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಬಂದು ಈ ಕಂಪ್ಲೀಟ್ ಈ ಶನಿ ಪಾ ಪಾಲನೆ ಮಾಡ್ತಾ ಇರುವಂತಹ ಈ ಎರಡನೇ ಪಾದಕ್ಕೆ ಈ ಕ್ವೈಟ್ ಆಪೋಸಿಟ್, ಮೊದಲನೇ ಪಾದಕ್ಕೆ ಎರಡನೇ ಪಾದಕ್ಕೆ ಕ್ವೈಟ್ ಆಪೋಸಿಟ್. ಅಂದರೆ ಪಾಪ ಕಾರ್ಯಗಳ ಬಗ್ಗೆ, ಕೆಟ್ಟ ಹವ್ಯಾಸಗಳ ಬಗ್ಗೆ ಆಸಕ್ತಿ ಉಳ್ಳವರಾಗಿರ್ತಾರೆ ಮತ್ತು ಚಂಚಲ ಮನಸ್ಸು ಉಳ್ಳವರಾಗಿರ್ತಾರೆ. ಯಾವಾಗಲೂ ಮೈಂಡ್ ಚೇಂಜ್ ಆಗ್ತಾನೇ ಇರುತ್ತೆ. ಒಂದು ವಿಷಯದಲ್ಲೆಲ್ಲ ಬೇರೆ ಬೇರೆ ವಿಷಯಗಳ ಕಡೆಗೆ ತಮ್ಮ ಮೈಂಡು ಡೈವರ್ಟ್ ಆಗ್ತಾ ಇರುತ್ತೆ. ಕೆಟ್ಟ ಕಾರ್ಯಗಳಲ್ಲಿ, ಕೆಟ್ಟ ಕೆಲಸಗಳಲ್ಲಿ ಇವರಿಗೆ ಆಸಕ್ತಿ ಅನ್ನುವುದಿರುತ್ತೆ. ಆ ಕಾರಣದಿಂದ ಇವರಿಗೆ ಚಿಕ್ಕ ವಯಸ್ಸಿನಿಂದಾನೇ ಸ್ವಲ್ಪ ಗೈಡೆನ್ಸ್ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ ಎರಡನೇ ಪಾದದಲ್ಲಿ ಜನಿಸಿರುವಂತಹ ಆಶ್ಲೇಷ ನಕ್ಷತ್ರದವರಿಗೆ. ಆ ಕಾರಣದಿಂದ ಈ ಲಕ್ಷಣಗಳು, ಈ ಕೆಟ್ಟ ಲಕ್ಷಣಗಳು, ಲೋ ದೋಷಪೂರಿತ ಲಕ್ಷಣಗಳು ಬರಬಾರ್ದಂದ್ರೆ ಬಾಲ್ಯದಿಂದಲೇ ಸ್ವಲ್ಪ ಗೈಡೆನ್ಸು, ಅವ್ರಿಗೆ ಯಾವುದೋ ಒಂದು ಇಂಟ್ರೆಸ್ಟ್ ಇರುವಂತಹ ಒಂದು ಹವ್ಯಾಸದಲ್ಲಿ ಅವ್ರನ್ನ ತೊಡಗಿಸೋದು ತುಂಬ ಉತ್ತಮವಾಗಿರುತ್ತೆ. ಇನ್ನು ತೃತೀಯ ಪಾದದಲ್ಲಿ ಜನಿಸಿರುವಂತಹ ಆಶ್ಲೇಷ ನಕ್ಷತ್ರಕ್ಕೆ ನಕ್ಷತ್ರರು ನಕ್ಷತ್ರವರು ತುಂಬ ಕೋಪ ಇರುತ್ತೆ, ಮಿತಿಮೀರದಂತಹ ಆವೇಶ ಇರುತ್ತೆ. ಈ ಮೂರನೇ ಪಾದನೂ ಶನಿ ಆಳ್ತಾ ಇರ್ತಾನೆ. ಸೊ ಆಕಾರದಿಂದ ತುಂಬ ಕ್ರೋಧ, ಆಕ್ರೋಶ, ಆವೇಶ ತುಂಬ ಜಾಸ್ತಿ ಇರುತ್ತೆ. ತುಂಬ ಅಸತ್ಯವನ್ನು ಹಾಡ್ತಾರೆ, ಸುಳ್ಳು ಹೇಳ್ತಾ ಇರ್ತಾರೆ. ಮತ್ತು ಅನ್ಯಾಯವಾಗಿ ಅನೈತಿಕವಾಗಿ ದುಡ್ಡು ಕೂಡಿಡೋದು, ದುಡ್ಡಿಗೆ ಹೂಡಿಕೆ ಮಾಡೋದು, ಬೇರೆ ಬೇರೆ ಕೆಟ್ಟ ವ್ಯಸನಗಳಿಂದ ದುಡ್ಡನ್ನು ಹೂಡಿಕೆ ಮಾಡೋ, ದುಡ್ಡು ಗಳಿಸೋದು, ಆ ಥರ ಕಾರ್ಯಗಳಿಗೆ ಇವರು ಇರ್ತಾರೆ. ಇನ್ನು ಬುದ್ಧಿಮಾಂದ್ಯ ಅನ್ನೋದು ಇವರಿಗೆ ಇರುತ್ತೆ, ಸ್ವಲ್ಪ ತಿಳುವಳಿಕೆ ಕಮ್ಮಿ ಇರುತ್ತೆ ಅಂತಾನೂ ಹೇಳ್ಬೋದು ಈ ಮೂರನೇ ಪಾದದಲ್ಲಿ ಜನಿಸಿರುವಂತಹ ನಕ್ಷತ್ರದವರಿಗೆ. ಇನ್ನು ನಾಲ್ಕನೇ ಪಾದದಲ್ಲಿ ಆಶ್ಲೇಷ ನಕ್ಷತ್ರದಲ್ಲಿ ಗುರು ಇವ್ ಈ ರೂಲರ್ ಆಗಿದ್ರು, ಗುರು ಪಾಲನೆಯಲ್ಲಿದ್ರೂ ಇವರು ಕೂಡಿಟ್ಟಿರುವಂತಹ ಧನವನ್ನು ನಾಶ ಮಾಡೋದಕ್ಕೆ ಯಾವುದೋ ಕೆಟ್ಟ ಕೆಲಸಕ್ಕೆ, ಕೆಟ್ಟ ಅಭ್ಯಾಸಗಳಿಗೆ, ಕೆಟ್ಟ ಕೆಟ್ಟ ನಿರ್ಧಾರಗಳಿಂದ ಧನ ನಾಶ ಮಾಡೋದು ಮತ್ತು ಇವು ಬೇರೆಯವ್ರ ಮನೆಯಲ್ಲಿ, ಇಲ್ಲ ದೊಡ್ಡಪ್ಪನ ಮನೆಯಲ್ಲಿ ಬೆಳೆಯೋದು, ಇಲ್ಲ ಚಿಕ್ಕಮ್ಮನ, ಈ ಥರ ಬೇರೆ ರಿಲೇಟಿವ್ಸ್ ಮನೆಯಲ್ಲಿ, ಇಲ್ಲ ಬೇರೆ ಇವ್ರು ಕರ್ಕೊಂಡೋಗಿ ಇವ್ರನ್ನ ಬೆಳೆಸೋದು, ಅವ್ರ ಮನೆಯಲ್ಲಿ ವಿದ್ಯಾಭ್ಯಾಸ ಮಾಡೋದು, ಅಂದರೆ ಇತರರ ಆವಾಸದಲ್ಲಿ ಇವರು ತಮ್ಮ ನೆಲೆಯನ್ನು ಕಂಡಿರುತ್ತಾರೆ. ಇನ್ನು ಇವರ ಲೈಫಲ್ಲಿ ಸುಖಂ ಅಂದರೆ ಏನೋ ಇದ್ರ ಇರಬೇಕು, ಸುಖ ಅಂದರೆ ಸುಖ ಅನ್ನೋ ಥರ ಇರ್ತಾರೆ. ಯಾವಾಗಲೂ ಒಂದು ಗೊಂದಲ, ಒಂದು ಆತಂಕಕ್ಕೆ ಒಳಗಾಗಿರ್ತಾರೆ ನಾಲ್ಕನೇ ಪಾದದಲ್ಲಿ ಜನಿಸಿದಂತಹ ಅವರು. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಇನ್ನು ನಾಲ್ಕು ಪಾದಗಳು ಸ್ವಲ್ಪ ದೋಷಪೂರಿತವಾಗಿ ಆಗಿರುತ್ತೆ. ಆ ಕಾರಣದಿಂದ ಹುಟ್ಟಿರುವಂತಹ ಸಂದರ್ಭದಿಂದ ಇಪ್ಪತ್ತೊಂದನೇ ದಿನೆಯಲ್ಲಿ ದಿನದಲ್ಲಿ ಇಲ್ಲಾಂದರೆ ಈ ಮೂರು ತಿಂಗಳ ಒಳಗಡೆ ಸ್ವಲ್ಪ ನವಗ್ರಹ ಶಾಂತಿ ಮಾಡಿಸೋದು ಆಶ್ಲೇಷ ನಕ್ಷತ್ರ ಜಾತಕರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಜಾತಕರು ಯಾವ ಥರ ಇರುತ್ತಂದರೆ, ಯಾವುದೋ ಒಂದು ಸೌಖ್ಯ ಕೋರ್ಕೊಳ್ತಾರೆ, ಯಾವುದೋ ಒಂದು ಸುಖವನ್ನು ಪಡಿತಾ ಇರ್ತಾರೆ, ಯಾವುದೋ ಒಂದು ಸುಖಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಧನ ಸುಖ ಆಗಿರ್ಬೋದು, ಬೇರೆ ಅಂದರೆ ಸ್ತ್ರೀ ಸೌಖ್ಯ, ಕುಟುಂಬ ಸೌಖ್ಯ, ಧನಾಗಮನದಿಂದ ಬರುವಂತಹ ಸೌಖ್ಯ, ಕೆಟ್ಟ ಚಟುವಟಿಕೆಗಳಿಂದ ಬರುವಂತಹ ಸೌಖ್ಯ, ಈ ಥರ ಯಾವುದೋ ಯಾವುದೋ ರೀತಿಯಾಗಿ ಅವ್ರಿಗೆ ಅನುಕೂಲ ಇಲ್ದಿದ್ರು, ಅವ್ರಿಗೆ ಅವಕಾಶ ಇಲ್ದಿದ್ರು ಯಾವುದೋ ಒಂಥರ ಅವ್ರು ಇಷ್ಟಪಟ್ಟಿರುವಂತಹ ತಮ್ಮ ಕೋರಿಕೆಯನ್ನು, ತಮ್ಮ ತಾವು ಇಷ್ಟಪಡೋದ್ರಂತನ್ನ ಅವರು ತಮ್ಮದಾಗಿಸ್ಕೊಳ್ತಾರೆ. ಆ ವಿಶ್ ಏನಿರುತ್ತೋ, ತಾವು ಏನು ಬಯಸಿರ್ತಾರೋ ಅದನ್ನು ಪೂರೈಸ್ಕೊಳ್ತಾರೆ. ಯಾವುದೋ ಅದು ಕೆಟ್ಟ ಮಾರ್ಗನೋ ಒಳ್ಳೆ ಮಾರ್ಗನೋ ಯಾವುದೋ ಗೊತ್ತಿಲ್ಲ, ಇವರು ಅಂದ್ಕೊಂಡಿರೋದನ್ನ ತಮ್ಮ ವಿಶ್ನ ಅವರು ಸಾಧನೆ ಮಾಡೇ ಮಾಡ್ತಾರೆ. ಇವರಿಗೆ ತುಂಬ ಹಠ ಜಾಸ್ತಿ, ಒಂದು ಒಂದು ಒರಟುತನ ಜಾಸ್ತಿ, ಹಠವಾದಿಗಳಂತಾರಲ್ವಾ ಇವರಿಗೆ. ಅದೇ ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ಬಾಲ್ಯದಿಂದಲೇ ಒಂದು ಗೈಡೆನ್ಸ್ ಕೊಟ್ಟು ಒಂದು ಪ್ರಾಪರ್ ಗೈಡೆನ್ಸ್ ಇದ್ದರೆ ಇವರು ಇವರಿಗಿರುವಂಥ ಹಠದಿಂದ ದೊಡ್ಡ ದೊಡ್ಡ ಆಫೀಸರ್ಗಳಾಗ್ಬೋದು, ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿರ್ಬೋದು.
ಈ ಸ್ವಲ್ಪ ಏನಾದರೂ ಸ್ವಲ್ಪ ಜಾಸ್ತಿ ನಾವು ಪ್ರೀತಿ ತೋರಿಸ್ಬಿಟ್ಟು ಅವ್ರು ಹೇಳ್ದಂಗೆ ನಾವೇ ಕೇಳೋರಾದರೆ ಬೇರೆ ತರಹ ಅನೈತಿಕ ಕಾರ್ಯಕ್ರಮಗಳ, ಅನೈತಿಕ ಚಟುವಟಿಕೆಗಳ ಬಗ್ಗೆ ಇವರು ಆಸಕ್ತ ಉಳ್ಳವರಾಗ್ತಾರೆ. ಆ ಕಾರಣದಿಂದ ಇವರಿಗೆ ಸ್ವಲ್ಪ ಮತ್ತೆ ರಿವೆಂಜ್ ಅನ್ನೋದು ತುಂಬ ಜಾಸ್ತಿ. ಈ ರಿವೆಂಜ್ ತೀರಿಸ್ಕೊಳ್ಳೋದ್ರಲ್ಲಿ ಪ್ರತೀಕಾರ, ಯಾರಾದರೂ ಏನಾದರೂ ಒಂದು ಕೆಟ್ಟ ಮಾತಂದ್ರೂ ಏನಾದರೂ ಒಂದು ಮಾಡಿದ್ರು ಇವರು ಅವ್ರು ನೆಮ್ಮದಿಯಾಗಿ ಇಡೋಕೆ ಬಿಡಲ್ಲ. ರಿವೆಂಜ್ ತೀರಿಸ್ಕೊಳ್ಳೋದ್ರಲ್ಲಿ ಏನಂತಾರೆ, ಏಟಿಗೆ ಏಟು ಮಾತಿಗೆ ಮಾತು ಅಂತಾರಲ್ವ, ಆ ರೀತಿ ಸ್ವಭಾವ ಉಳ್ಳವರಾಗಿರ್ತಾರೆ. ಇನ್ನು ಈ ಆಶ್ಲೇಷ ನಕ್ಷತ್ರದವರು ಎರಡನ್ನೂ ತುಂಬ ಕೋಪ ಅಂದರೆ ಮಾತು, ಹ್ಞೂ ಅಂದರೆ ಕೋಪ, ಆ ಅಂದರೆ ಕೋಪ, ತುಂಬ ಹುಷಾರಾಗಿರ್ಬೇಕು ಆಶ್ಲೇಷ ನಕ್ಷತ್ರದವರಿಗೆ. ಈ ಆಶ್ಲೇಷ ನಕ್ಷತ್ರದವರ ಹತ್ರ ಮಾತಾಡಬೇಕಾದ್ರೂ ತುಂಬ ಹುಷಾರಾಗಿ ಮಾತಾಡಬೇಕಾಗುತ್ತೆ. ಶಾರ್ಟ್ ಟೆಂಪರ್ ಯಾವ ರೀತಿ ಅಂದರೆ, ನೀವು ಅವ್ರನ್ನ ಹತ್ ನೂರು ಸಾರಿ ಹೊಗಳ್ರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆ ನೂರಲ್ಲಿ ಒಂದು ಏನಾದರೂ ಸ್ವಲ್ಪ ಕೆಟ್ಟದಾಗಿ ಮಾತಾಡಿದ್ದೀರಿ ಅನ್ಕೊಳ್ಳಿ, ಏನಾದರೂ ಅವ್ರಿಗೆ ಅವಮಾನಕ್ಕೆ ಪರವಾಗಿ ಮಾತಾಡಿದ್ರೆ ತುಂಬ ದಿನ ನೆನ್ಪಿಟ್ಕೊಳ್ತಾರೆ, ಅದನ್ನೇ ಇಟ್ಕೊಂಡು ಸಾಧಿಸ್ತಾರೆ. ಆ ಕಾರಣದಿಂದ ಆಶ್ಲೇಷ ನಕ್ಷತ್ರದವರ ಹತ್ರ ಬೆರೆಯೋಕೆ ಮುಂಚೆ ತುಂಬ ಹುಷಾರಿಂದ ನಡ್ಕೋಬೇಕಾಗುತ್ತೆ. ಇವ್ರ ಹತ್ರ ತುಂಬ ಲೆಕ್ಕ ಹಾಕ್ಬಿಟ್ಟು ಮಾತಾಡಬೇಕು. ಅಯ್ಯೋ, ಇದು ನಾನು ಮಾತಾಡ್ತಾ ಇರೋದು ಕರೆಕ್ಟಾ, ಏನು ಅನ್ಕೊಳ್ತಾರೋ ಏನೋ, ಈ ಥರ ಮಾತಾಡ್ತಿದ್ದೀನಿ ಅಂತ ನೀವು ತಮಾಷೆಗೂ ಇವ್ರ ಹತ್ರ ನಾಲಿಗೆವನ್ನ ಜಾರಬಾರ್ದು ಅಂತಹ ಅಂತಹ ನಕ್ಷತ್ರದವರಾಗಿರ್ತಾರೆ. ಇನ್ನು ಇವರಿಗೆ ಈ ಒಂದನೇ ಪಾದದಲ್ಲಿ ಕೆಲವು ಕೆಲವು ಜಾತಕರಿಗೆ ಈ ಆಶ್ಲೇಷ ನಕ್ಷತ್ರರಿಗೆ ಇವ್ರ ಹತ್ರ ಸುಳ್ಳು ಹೇಳಿದ್ರೆ, ಸುಳ್ಳು ಹೇಳಿದೀವಿ ಅಂತ ಗೊತ್ತಾದ್ರೆ, ಇಲ್ಲ ಮೋಸ ಮಾಡಿದಾರೆ ಅಂತ ಗೊತ್ತಾದ್ರೆ ಮುಗೀತು ಅವ್ರ ಕಥೆಯನ್ನ. ರಿವೆಂಜ್ಗೆ ತೀರ್ಸ್ಕೊಳ್ಳೋದಕ್ಕೆ, ಇಲ್ಲಾಂದ್ರೆ ಅವ್ರನ್ನ ಕತೆ ನೋಡೋದಕ್ಕೆ ಯಾವ ಹಂತಕ್ಕಾದ್ರೂ ಹೋಗ್ತಾರೆ. ಸೊ ಅಷ್ಟು ಧರ್ಮಬದ್ಧರಾಗ್ತಿರ್ತಾರೆ ಸ್ವಲ್ಪ ಜನ. ಸ್ವಲ್ಪ ಜನ ಧರ್ಮ, ನಾನು ಮಾಡ್ತಾ ಇರೋದು ಧರ್ಮ, ನನಗೇನು ನನ್ನ ಸುಖ ಬೇಕು, ನಾನು ದುಡಿಮೆ ಮಾಡಬೇಕು ಅಂತ ಬೇರೆ ಬೇರೆ ಕೆಟ್ಟ ವ್ಯಸನಗಳಲ್ಲಿ, ಕೆಟ್ಟ ಚಟುವಟಿಕೆಗಳಿಂದ ಧನ ಆಗಮನ ಮಾಡ್ತಾರೆ. ಅವರಿಗೆ ತುಂಬ ಈಗೋ ಇರುತ್ತೆ, ನಾನು, ನಂದು ನಂದು ಅನ್ನೋ ಒಂದು ಈಗೋ, ಅಹಂ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಇವ್ರ ಹತ್ರ ಕೆಲಸ ಮಾಡೋಕ್ಕಾಗಲಿ, ಇವ್ರ ಹತ್ರ ಮಾತಾಡೋಕ್ಕಾಗಲಿ, ಇವ್ರನ್ನ ಮದುವೆ ಮಾಡ್ಕೊಳ್ಳೋಕೆ ಮುಂಚೆ ಒಂದಕ್ಕೆರಡು ಸಾರಿ ಯೋಚನೆ ಮಾಡಬೇಕಾಗುತ್ತೆ. ಅಷ್ಟು ಹುಷಾರಾಗಿರ್ಬೇಕು. ತುಂಬ ಶಾರ್ಟ್ ಟೆಂಪರ್ ಆಗಿರ್ತಾರೆ. ಇನ್ನು ವೈಲ್ಡ್ ನಕ್ಷತ್ರ ಅಂತಾನೆ ಹೇಳ್ಬೋದು, ಒಂದು ಕ್ರೂರವಾದಂತಹ ಸ್ವಭಾವ ಹೊಂದರ ಹೊಂದಿರುವಂತಹ ನಕ್ಷತ್ರ ಅನ್ಬೋದು ಆಶ್ಲೇಷ ನಕ್ಷತ್ರ ಅಂತ ಹೇಳ್ಬಿಟ್ಟು ನಾನು ಕೆಟ್ಟದ್ದಂತೂ ಹೇಳ್ತಾ ಇಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಆ ಗುಣಗಳು, ಅವ್ರಿಗೆ ಬಂದಿರುವಂತಹ ಗುಣಗಳು ಆ ಆ ರೀತಿ ಇರುತ್ತೆ. ವೈಲ್ಡ್ ಆಗಿರುವಂತಹ ನಕ್ಷತ್ರ, ವೈಲ್ಡ್ ಫೈರ್ ಅಂತಾರಲ್ವಾ. ಎಲ್ಲರೂ ಕಷ್ಟಪಟ್ಟು ಕಷ್ಟಪಟ್ಟು ಉದ್ಯೋಗ ಮಾಡಿಕೊಂಡು ವೃತ್ತಿ ಉದ್ಯೋಗಗಳು, ಇವರು ವ್ಯಾಪಾರಗಳು ಮಾಡ್ತಾರೆ, ಇವರು ವ್ಯವಹಾರಗಳು ಮಾಡ್ತಾರೆ. ಯಾವ ಥರ ವ್ಯವಹಾರಗಳು ಮಾಡ್ತಾರೆ?
ಬ್ಲ್ಯಾಕ್ ಮನಿ ಜಾಸ್ತಿ ಮಾಡ್ಲಿಕ್ಕೆ ವ್ಯಾಪಾರಗಳು ಮಾಡ್ತಿರ್ತಾರೆ. ಒಂದು ಲಿಕ್ಕರ್ ಬಿಸ್ನೆಸ್ ಆಗಿರ್ಬೋದು, ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿರ್ಬೋದು, ಗ್ಯಾಂಬ್ಲಿಂಗ್, ಬೆಟ್ಟಿಂಗ್, ಈ ತರಹದಿಂದ ದುಡ್ಡು ದುಡಿಮೆ ಮಾಡ್ತಿರ್ತಾರೆ. ಈ ಥರದಿಂದ ಧನಾಗಮನ ಮಾ ಆಗ್ತಾ ಇರುತ್ತೆ. ಸ್ವಲ್ಪ ಈ ಸಿ ಎಗಳು, ಚಾರ್ಟೆಡ್ ಅಕೌಂಟೆಂಟ್ಗಳು, ಬ್ಯಾಂಕ್ ಎಂಪ್ಲಾಯೀಸ್, ಮತ್ತು ತುಂಬ ಮಾತು ಜಾಸ್ತಿ ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾರೆ. ಇವ್ರಿಗೆ ಏನು ಅನ್ಸುತ್ತೋ ಅದು ಮಾತಾಡ್ತಾರೆ. ಆ ಕಾರಣದಿಂದ ಮಾತಿನಲ್ಲಿ ಇವ್ರನ್ನ ಸೋಲ್ಸೋಕ್ಕಾಗಲ್ಲ. ಆ ಕಾರಣದಿಂದ ಅಡ್ವೊಕೇಟ್ಸ್ ಆಗಿ ಇವರು ತುಂಬ ಮೇಲೆ ಬರ್ತಾರೆ. ಇನ್ನು ಜರ್ನಲಿಸಮ್ ಫೀಲ್ಡಲ್ಲಿ ಚೆನ್ನಾಗಿ ಒಳ್ಳೆ ಮುಂದೆ ಬರ್ತಾರೆ. ಈ ನ್ಯೂಸ್ ರೀಡರ್ಸ್, ನ್ಯೂಸ್ ಆ್ಯಂಕರ್ಸ್ ಆಗಿಬಿಟ್ಟು ಆಶ್ಲೇಷ ನಕ್ಷತ್ರದ ಒಳ್ಳೆ ಕೆಲಸ, ಒಳ್ಳೆ ಯೋಗ ಪಡಿತಾರೆ, ಒಳ್ಳೆ ಹುದ್ದೆಗಳನ್ನು ಸಾಧಿಸ್ತಾರೆ. ಇನ್ನು ಏಳನೇ ಸ್ಥಾನಾಧಿಪತಿ ಸಪ್ತಮದಲ್ಲಿ ಶನಿ ಇರೋದ್ರಿಂದ ವಿವಾಹ ಮುಗಿದ ನಂತರ, ವಿವಾಹ ನಂತರ ಸ್ವಲ್ಪ ಸಮಸ್ಯೆಗಳಿರ್ಬೋದು. ಇನ್ನು ಇವರ ನೇಚರ್, ಇವರ ವೈಲ್ಡ್ ಫೈರ್ ಅಂತ ಹೇಳಿದ್ನಲ್ವಾ, ಇವರ ನೇಚರ್ ಮುಖಾಂತರ ಆ್ಯಕ್ಚುಲಿ ಇವ್ರಿಗೆ ಬಂದಿರುವಂತಹ ಇವರ ಲೈಫ್ ಪಾರ್ಟ್ನರ್ ಬಂದು ಇವ್ರನ್ನ ಸಹಿಸ್ಕೊಳ್ಳೋದು ತುಂಬ ಕಷ್ಟ. ಆ ಅಫ್ಕೋರ್ಸ್ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ವಿವಾಹ ಸಂಬಂಧಗಳಲ್ಲಿ, ಅಂದರೆ ವೈವಾಹಿಕ ನಂತರ ಸಂಬಂಧಗಳಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ, ಮಾತು ಮಾತಿಗೂ ಜಗಳಗಳು ಉಂಟಾಗುತ್ತೆ. ಇನ್ನು ಅತ್ತೆ ಸೊಸೆ ನಡುವೆ ಏನಾದರೂ ತುಂಬ ಕಿರಿಕಿರಿ ನಡೀತಾನೇ ಇರುತ್ತೆ. ಇವ್ರು ಕಂಡ್ರೆ ಅವರಾಗಲ್ಲ, ಅವ್ರು ಕಂಡ್ರೆ ಇವರಾಗಲ್ಲ, ಆ ಥರ ಸಮಸ್ಯೆಗಳು ಇರುತ್ತೆ. ಇನ್ನು ಸ್ನೇಹಿತರಿಗೆ ತುಂಬ ಬೆಲೆ ಕೊಡ್ತಾರೆ. ಸ್ನೇಹಿತಕ್ಕೆ ಯಾವುದೋ ಬಟ್ ಇವರಿಗಿರುವಂತಹ ನೇಚರ್ ಮುಖಾಂತರ, ಇವರಿಗಿರುವಂತಹ ಸ್ವಭಾವ ಮುಖಾಂತರ ಸ್ವಲ್ಪ ಬೇಗ ಸ್ನೇಹಿತರು ಹಿಂಜರಿತಾರೆ, ದೂರ ಆಗ್ತಾರೆ. ಅದು ಇವ್ರನ್ನ ಬೇಗ ಬಿಡಿಸ್ಬೇಕು ಅಂದ್ರೆ ಯಾವುದೋ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ನಂಬಿಕೆ ದ್ರೋಹ ಮಾಡೋದಕ್ಕೆ ಈ ಸ್ನೇಹಿತರು ಪ್ರಯತ್ನ ಮಾಡ್ತಿರ್ತಾರೆ. ಇನ್ನು ಇವರಿಗಿರುವಂತಹ ಒಂದು ದುಡ್ಡಿನ ಅವಕಾಶಗಳಾಗಿರ್ಬೋದು, ಇವರಿಗಿರುವಂತಹ ಆದಾಯ ಆಗಿರ್ಬೋದು, ಯಾವುದೇ ರೀತಿ ಮಾರ್ಗದಲ್ಲಿ ಆದಾಯ ಮಾಡಿಕೊಂಡ್ರು ಒಳ್ಳೆ ರಾಜಯೋಗ, ಒಳ್ಳೆ ಹುದ್ದೆಯಲ್ಲಿರುವಂತಹ ಯೋಗ ಇವರದೇ ಆಗಿರುತ್ತೆ. ಸೊ ಆ ಕಾರಣದಿಂದ ಇವರಿಗಿರುವಂತಹ ಸ್ಟ್ರೆಂತ್ ಏನಪ್ಪಾ ಅಂದರೆ ಇವರಿಗೆ ಸಿಗ್ತಾ ಇರುವಂತಹ ಗೌರವ, ಇವರು ಗೌರವ, ಇವರಿಗೆ ಯಾವುದೇ ರೀತಿ ದುಡ್ಡು ಮಾಡಬೇಕು, ದುಡ್ಡು ಗಳಿಸ್ಬೇಕು, ಒಂದು ಹೆಸರು ಮಾಡಬೇಕು ಅನ್ನೋ ತಿಳ್ಕೊಂಡಿರುವಂತಹ ಒಂದು ಒಳ್ಳೆ ಸ್ಕಿಲ್ ಇರುತ್ತೆ. ಇವರಿಗಿರುವಂತಹ ಧೈರ್ಯ, ಅದು ಕೆಟ್ಟದ್ದಾಗಲಿ ಒಳ್ಳೇದಾಗಲಿ ಮುನ್ನುಗ್ಗುತ್ತಾರೆ, ಅದನ್ನು ನೋಡಿತಾರೆ, ಆ ಥರ ಧೈರ್ಯ. ಇನ್ನು ಇವರಿಗಿರುವಂತಹ ವೀಕ್ನೆಸ್ ಏನಂದರೆ ಸ್ವಲ್ಪ ಸುಳ್ಳು ಮಾತಾಡ್ತಾ ಇರ್ತಾರೆ, ಸುಳ್ಳು ಆಡ್ತಾ ಇರ್ತಾರೆ, ಸೊ ಅಸತ್ಯ ಮಾಡ್ತಾ ಇರ್ತಾರೆ. ಮತ್ತು ಇವರಿಗೆ ಅವಾಗವಾಗ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಆ ಕಾರಣದಿಂದ ಈ ಎರಡು ಇವರಿಗೆ ಆಗೋದಿಲ್ಲ, ಇವರಿಗೆ ಸ್ವಲ್ಪ ವೀಕ್ನೆಸ್ ಅಂತ ಹೇಳ್ಬೋದು. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನೋಡಿಕೊಂಡ್ರೆ ನಾವು ಈ ವರ್ಷದ ಆರಂಭದಲ್ಲಿ ಸ್ವಲ್ಪ ಆತಂಕಗಳು ಎದುರಾದ್ರೂ ಈ ಅಷ್ಟಮ ಶನಿ ಹೋಗ್ತಾ ಇದೆ, ಅಷ್ಟಮ ಶನಿ ಹೋಗ್ತಾ ಇದೆ, ಇನ್ನೇನಪ್ಪ ಆರಾಮಾಗಿರ್ಬೋದು ನಾವು ಈ ವರ್ಷದಲ್ಲಿ, ಚೆನ್ನಾಗಿರ್ಬೋದು ಅನ್ನೋಷ್ಟರಲ್ಲಿ ಗುರು ಬಲಹೀನನಾಗ್ತಾನೆ. ಮೇ ಹದಿನೈದು ನಂತರ ಗುರು ಬಲಹೀನನಾಗಿರೋ ಕಾರಣದಿಂದ, ಇವರಿಗೆ ಗುರುಬಲ ಇಲ್ದಿರೋ ಕಾರಣದಿಂದ ಸುಮ್ ಸುಮ್ಮನೆ ಜಗಳಗಳು, ಸುಮ್ ಸುಮ್ಮನೆ ಸಹೋದ್ಯೋಗಿಗಳೊಂದಿಗೆ ವೈರುಧ್ಯಗಳು, ಮನಸ್ತಾಪಗಳು, ಧನ ನಷ್ಟ ಆಗುವುದು, ಕೆಟ್ಟ ಕೆಲಸಗಳೊಂದಿಗೆ ಆಸಕ್ತಿ, ಈ ಬೆಟ್ಟಿಂಗ್ಸ್ ಮುಖಾಂತರ ದುಡ್ಡು ಕಳ್ಕೊಳ್ಳೋದು ಈ ಥರ ಇರುತ್ತೆ. ಆದ್ರೂ ನಿಮ್ಮ ಆರ್ಥಿಕ ಜರ್ನಿ, ನೀವು ಫಿನಾನ್ಷಿಯಲ್ ಹಣಕಾಸಿನ ವ್ಯವಸ್ಥೆ ಅನ್ನೋದು ಚೆನ್ನಾಗಿರುತ್ತೆ. ಯಾಕಂದರೆ ಮೊದಲನೇ ಈ ಐದು ತಿಂಗಳು ಗುರು ಅನುಕೂಲವಾಗಿರೋ ಕಾರಣದಿಂದ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಗುರು ಅನು ಗುರುಬಲದಿಂದ ನಿಮಗೆ ಮೇ ತಿಂಗಳವರೆಗೂ ಚೆನ್ನಾಗಿರುತ್ತೆ. ಮೇ ತಿಂಗಳಿಂದ ಅಕ್ಟೋಬರ್ವರೆಗೂ ಸ್ವಲ್ಪ ತೊಂದರೆಗಳಾಗ್ತಾ ಇರುತ್ತೆ. ಇನ್ನು ಅಕ್ಟೋಬರ್ಲಿಂದ ಮತ್ತೆ ಗುರು ಬಂದು ನಿಮ್ಮ ಲಗ್ನಕ್ಕೆ ಬಂದು ಕುತ್ಕೊಂಡು ಒಳ್ಳೆಯ ಯೋಗ, ನೀವೇನು ಕಳ್ಕೊಂಡಿರ್ತೀನೋ ಅದನ್ನೆಲ್ಲ ವಾಪಸ್ ತಂದು ಕೊಡ್ತಾನೆ. ಆ ಕಾರಣದಿಂದ ನಿಮ್ಮ ವೃತ್ತಿ ಜೀವನದಲ್ಲಾಗಿರಲಿ, ಹಣಕಾಸಿಗೆ ಸಂಬಂಧಪಟ್ಟಿರಾಗಿರಲಿ, ಈ ಜನವರಿಲಿಂದ ಮೇವರೆಗೆ ಒಂಥರ ಇರುತ್ತೆ. ಮೇಲಿಂದ ಅಕ್ಟೋಬರ್ವರೆಗೆ ತುಂಬ ಹುಷಾರಾಗಿರಬೇಕು. ನೀವು ಮಾತನಾಡುವಂತಹ ಸಂದರ್ಭದಲ್ಲಾಗಿರಲಿ, ಕೆಲವು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭರಾಗಿರಲಿ, ಆಶ್ವಾಸನೆಗಳು ಕೊಡುವಂತಹ ಸಂದರ್ಭರಾಗಿರಲಿ, ಒಂದು ಯಾವುದಾದ್ರೂ ಮುಖ್ಯವಾದ ಕೆಲಸವನ್ನು ನೀವು ಕೈ ಇಡುವಂತಹ ಸಂದರ್ಭಗಳಾಗಿರಲಿ, ತುಂಬ ಹುಷಾರಾಗಿ ಜೋಪಾನವಾಗಿ ನಿಮ್ಮ ನೀವು ಕಾರ್ಯನಿರ್ವಹಿಸಬೇಕಾಗುತ್ತೆ ಅಕ್ಟೋಬರ್ವರೆಗೆ. ಅಕ್ಟೋಬರಿಂದ ಮತ್ತೆ ಚೆನ್ನಾಗಾಗುತ್ತೆ. ಗುರು ಬಂದು ಲಗ್ನಕ್ಕೆ ಬಂದು ಕುತ್ಕೊಂಡಿರ್ತಾನೆ. ಮತ್ತೆ ನಿಮ್ಮ ಆದಾಯ ಹೆಚ್ಚಳ ಆಗೋದು, ಇನ್ವೆಸ್ಟ್ಮೆಂಟ್, ಮುಖ್ಯವಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು, ಅದು ಯಾವುದಕ್ಕೆ ಮಾಡ್ತಾ ಇದ್ದೀವಿ, ರಿಟರ್ನ್ ಬರುತ್ತಾ ಇಲ್ವಾ, ಅದು ಒಳ್ಳೇದಾ ಕೆಟ್ಟದಾ ಅಂತ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡೋದು ಈ ವರ್ಷ ಉತ್ತಮ. ಇನ್ನು ಪ್ರೀತಿ ವಾತ್ಸಲ್ಯ ಯಾವ ಥರ ಇದೆ, ಕುಟುಂಬಸ್ಥರೊಡನೆ ಈ ಸಂವತ್ಸರ ಕಾಲದಲ್ಲಿ ತುಂಬ ಚೆನ್ನಾಗಿರ್ತಾರೆ. ಸೊ ಅವಾಗವಾಗ ಸ್ವಲ್ಪ ಪತ್ನಿಯ ಜೊತೆ ಕಿರುಕುಳ ಇದ್ರೂ ಈ ಕುಟುಂಬ ಸಂತಾನದ ವಿಷಯದಲ್ಲಾಗಲಿ ಹಿರಿಯರ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ಆದರೆ ದಯವಿಟ್ಟು ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಈ ಜೂನ್ಲಿಂದ ಈ ಮೇಗ್ಲಿಂದ ಅಕ್ಟೋಬರ್ ಒಳಗೆ ಯಾವುದೇ ನೀವು ಆತ್ರ ಬಿಟ್ಟು ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಆತ್ರ ಬಿಟ್ಟು ಏನಾದರೂ ಮಾತನ್ನ ಹೇಳೋಕೆ ಹೋಗಬೇಡಿ. ಈ ನಿರ್ಧಾರಗಳು ಬೇಡ, ಮಾತುಗಳು ಬೇಡ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಈಗೋ ಎಷ್ಟು ದೂರ ಇಳಿಸ್ತೀರೋ ಅಷ್ಟು ಒಳ್ಳೇದಾಗಿರುತ್ತೆ ಈ ವರ್ಷ. ಸೊ ಆ ಕಾರಣದಿಂದ ಏನಾಗುತ್ತೆ ಅಂದರೆ, ಈ ನಿಮ್ಮ ಇಷ್ಟವಾಗಿರುವಂತಹ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಆಗಿರ್ಬೋದು, ನೀವು ಪ್ರೀತಿ ಮಾಡಿರುವಂತಹ ಆಗಿರ್ಬೋದು, ಅವರ ಜೊತೆ ಸ್ವಲ್ಪ ಮನಸ್ತಾಪಕ್ಕೆ, ಭಾವೋದ್ವೇಗಕ್ಕೆ ಈಡಾಗುವಂತಹ ಸಂದರ್ಭಗಳು, ಅವರನ್ನು ದೂರ ಮಾಡಿಕೊಳ್ಳುವಂತಹ ಸಂದರ್ಭಗಳು ಆಗ್ತಾ ಇರುತ್ತೆ. ಆ ಕಾರಣದಿಂದ ಈ ಆಶ್ಲೇಷ ನಕ್ಷತ್ರದವರು ಚೆನ್ನಾಗಿರ್ಬೇಕು. ಇನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ಒಳ್ಳೆ ಪ್ರಯೋಜನಗಳಿರುತ್ತೆ. ಇನ್ನು ಒಳ್ಳೆ ಲಕ್ಸರಿ ಪಾರ್ಟಿ ಫಂಕ್ಷನ್ಸ್ ಅಂತ ಹೇಳ್ಬಿಟ್ಟು, ಈವೆಂಟ್ಗಳಂತ ಹೇಳ್ಬಿಟ್ಟು ನಿಮಗೆ ಯಾವುದು ತೋಚುತ್ತು, ಯಾವುದು ಇಷ್ಟ ಆಗುತ್ತೋ ಅದ್ರ ಮೇಲೆ ಖರ್ಚು ಮಾಡೋದಕ್ಕೆ ಇರುತ್ತೆ. ಇನ್ನು ನೀವು ಎಷ್ಟು ಕಷ್ಟಪಟ್ಟರೆ ಅಷ್ಟು ಫಲಿತ ಅನ್ನೋದು ಇರುತ್ತೆ. ಇನ್ನು ನೀವು ತಗೊಳ್ಳುವಂತಹ ರಿಸ್ಕ್ ಆಗಿರುವಂತಹ ನಿರ್ಧಾರಗಳಿಂದ ನೀವು ಯಾವತ್ತೂ ರಿಸ್ಕ್ ತಗೊಳ್ಳೋಕ್ಕೆ ಮುಂದೆ ಇರ್ತೀರ. ಆ ಕಾರಣದಿಂದ ನೀವು ತಗೊಳ್ಳುವಂತಹ ರಿಸ್ಕ್ ತಗೊಳ್ಳುವಂತಹ ನಿರ್ಣಯಗಳಿಂದ ಮತ್ತು ಕೆಲಸಗಳಿಂದ ಉತ್ತಮ ಧನಯೋಗ, ಧನಪ್ರಾಪ್ತಿ, ಅಷ್ಟು ಅತ್ಯಂತ ಅತ್ಯಂತ ಅನುಕೂಲವಾದಂತಹ ಧನಾಗಮನ ಅನ್ನುವುದು ನಿಮಗೆ ಈ ವರ್ಷ ಕಾಣಿಸ್ತಾ ಇದೆ. ಆರೋಗ್ಯದಲ್ಲಿ ಸಂವತ್ಸರ ಆರಂಭದಲ್ಲಿ, ವರ್ಷ ಆರಂಭದಲ್ಲಿ ನಿಮಗೆ ಸಣ್ಣ ಸಣ್ಣ ಪುಟ್ಟ ಆರೋಗ್ಯ ತೊಂದರೆಗಳಿದ್ರೂ ನಿಮಗೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಆದ್ರೂ ಸ್ವಲ್ಪ ನಿಮ್ಮ ಮನಸ್ಸಲ್ಲಿ ಒತ್ತಡ, ಭಾವೋದ್ವೇಗಕ್ಕೆ ಒಳಗಾಗುವುದು, ಮಾನಸಿಕ ಚಿಂತನೆ, ಈ ವಿಷಯಗಳ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅಂತ ಹೇಳ್ತಾ ನಾನು ಈ ಆಶ್ಲೇಷ ನಕ್ಷತ್ರದವರಿಗೆ ಒಟ್ಟಾಗಿ ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುವಂತಹ ಕಾಲ. ಬಟ್ ಮೇಲಿಂದ ಅಕ್ಟೋಬರ್ವರೆಗೆ ಸ್ವಲ್ಪ ನೀವು ದೇವರ ಗುರುವಿನ ಆರಾಧನೆ ಮಾಡ್ಕೊಳ್ಳಿ. ಜಾಸ್ತಿ ಗುರುಬಲ ಬೇಕು ಅಂದರೆ ಈ ಜ್ಯುವೆಲರಿ ಇರುತ್ತಲ್ಲ, ಜ್ಯುವೆಲ ಜ್ಯುವೆಲರಿ ಬಂಗಾರು ಆಭರಣಗಳನ್ನು ಧರಿಸಿ, ನಿಮಗೆ ಗುರುಬಲ ಒಲಿಯುತ್ತಾ ಬರುತ್ತೆ. ಮತ್ತು ಗುರು ಅನುಗ್ರಹ ಮಾಡ್ಕೊಳ್ಳಿ. ಗುರುವಾರದ ದಿನ ಗುರು ಆರಾಧನೆ ಮಾಡೋದು, ಮತ್ತು ದತ್ತಾತ್ರೇಯ ಸ್ವಾಮಿನ ಆರಾಧನೆ ಮಾಡೋದು, ಶ್ರೀ ಗುರುರಾಯರನ್ನು ಆರಾಧನೆ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.